ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನದಲ್ಲಿ ಪ್ರಗತಿಯನ್ನ ಸಾಧಿಸುವುದು ಹೇಗೆ? ಧ್ಯಾನದಲ್ಲಿ ಪ್ರಗತಿಯನ್ನ ಸಾಧಿಸುವುದು ಹೇಗೆ? ಈಗ ನಿರಂತರ ಬೆಳಗ್ಗೆ ಸಾಯಂಕಾಲ ಧ್ಯಾನಾಭ್ಯಾಸವನ್ನು ಮಾಡಬೇಕು. ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಪ್ರಗತಿ ಆಗತ್ತೆ. ಇದು ಸರಳವಾಗಿ ಬರ್ತಕ್ಕಂತಹ ಉತ್ತರ ಅಥವಾ ವಿಷಯ. ಇದು ಖಂಡಿತ ಹೌದು. ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಧ್ಯಾನದಲ್ಲಿ ಪ್ರಗತಿ ಆಗ್ತಕ್ಕಂಥದ್ದು ನಿಶ್ಚಿತ ಇದೆ. ಅದರ ಜೊತೆ ಜೊತೆಗೆ ಪರಿಣಾಮಗಳು ಕೂಡ ನಿಶ್ಚಿತವಾಗಿ ಲಭ್ಯವಾಗ್ತವೆ. ದೇಹಕ್ಕೆ ಪ್ರತಿದಿನ ಬೇಕಾದಂಥ ಆಹಾರ, ಪ್ರತಿದಿನ ಬೇಕಾದಂಥ ವ್ಯಾಯಾಮ, ಪ್ರತಿದಿನ ಬೇಕಾದಂಥ ಮಾತು ಆಚರಣೆಗಳನ್ನ ನಡೆಸಿದಂತಹ ಪಕ್ಷದಲ್ಲಿ, ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದೊಂದು ದೇಹದ ಕಾರ್ಯ ಪೂರ್ಣವಾಗುವುದು. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಪ್ರಗತಿಯಂತೂ ಖಂಡಿತ ಲಭ್ಯ ಆಗುತ್ತೆ. ಆ ಪ್ರಗತಿಯಲ್ಲಿ ಸಕಾರಾತ್ಮಕವೂ ಕೂಡ ಇರುತ್ತೆ, ನಕಾರಾತ್ಮಕವೂ ಕೂಡ ಇರುತ್ತೆ. ಇಲ್ಲಿ ಪ್ರಗತಿ ಅಂದ್ರೆ ಎರಡು ರೀತಿಯಾದಂತಹ ಅರ್ಥಘಟನೆಗೆ ಸಂಬಂಧಿಸಿದ್ದು. ಅದು ಸಕಾರಾತ್ಮಕವಾಗಿಯೂ ಕೂಡ ಪ್ರಗತಿ ಆದರೆ ಅದಕ್ಕೆ ಪ್ರಗತಿ ಎಂದು ಕರೀತೇವೆ, ನಕಾರಾತ್ಮಕವಾಗಿ ಪ್ರಗತಿ ಆದರೂ ಕೂಡ ಪ್ರಗತಿ ಎಂದು ಕರೀತೇವೆ. ಹಾಗಾಗಿ ಇಲ್ಲಿ ಧ್ಯಾನದಲ್ಲಿ ಸಕಾರಾತ್ಮಕ ಪ್ರಗತಿಯನ್ನು ಸಾಧಿಸ್ಬೇಕಂದ್ರೆ ಏನ್ ಮಾಡಬೇಕು? ವಿಶೇಷವಾಗಿ ಸಕಾರಾತ್ಮಕ ಊರ್ಜೆಗೆ ಶಕ್ತಿ ಅಂದ್ರೆ ಒಳ್ಳೆಯ ಆಚರಣೆಗಳೇ ಆಗಿದೆ. ಧ್ಯಾನಾಭ್ಯಾಸದಲ್ಲಿ ಪಡೆದಂತಹ ಊರ್ಜೆಯನ್ನ, ಜ್ಞಾನವನ್ನ, ಅನುಭವವನ್ನ ಆ ಜೀವ ತನ್ನಲ್ಲೇ ಸೀಮಿತವಾಗಿ ಇರಿಸಿಕೊಳ್ಳುವುದು ಒಂದು ಅತ್ಯುತ್ತಮವಾದಂತಹ ಪ್ರಗತಿ, ಸಕಾರಾತ್ಮಕ ಪ್ರಗತಿಯನ್ನ ಸಾಧಿಸಲು ಇರ್ತಕ್ಕಂಥ ಮಾಪನ ಮತ್ತು ಸಾಧನ. ಎರಡನೆಯದಾಗಿ, ಆ ವಿಷಯಗಳನ್ನ ತನ್ನಲ್ಲಿ ತಾನು ಇರಿಸಿಕೊಳ್ಳುವುದರ ಜೊತೆಗೆ ಆ ಒಂದು ಶಕ್ತಿಯನ್ನ ಇನ್ನೆಚ್ಚು ಊರ್ಜೆಯನ್ನ ಪಡೆಯಲು, ಇನ್ನೆಚ್ಚು ಸಕಾರಾತ್ಮಕ ಎನರ್ಜಿಯನ್ನ ಪಡೆಯಲು ಆ ಊರ್ಜೆಯನ್ನ ಧ್ಯಾನದ ವಿಧಾನದಲ್ಲಿ, ಜ್ಞಾನದ ವಿಧಾನದಲ್ಲಿ, ಧಾರ್ಮಿಕ ಆಚರಣೆ ವಿಧಾನದಲ್ಲಿ ಪ್ರಯೋಗಿಸ್ತಕ್ಕಂಥದ್ದು ಪ್ರಗತಿಯನ್ನ ನೀಡುತ್ತದೆ. ಬದಲಿಗೆ ಆ ಒಂದು ಊರ್ಜೆ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದನ್ನ ಮಾತನಾಡುವ ಮೂಲಕ, ಕೇಳುವ ಮೂಲಕ, ನೋಡುವ ಮೂಲಕ, ಓಡಾಡುವ ಮೂಲಕ, ನಡೆದಾಡುವ ಮೂಲಕ, ನಿದ್ದೆ ಮಾಡುವ ಮೂಲಕ, ಅತಿ ಹೆಚ್ಚು ಆಹಾರ ಸೇವನೆಯನ್ನು ಮಾಡುವ ಮೂಲಕ, ಅತಿ ಹೆಚ್ಚು ಆಲೋಚನೆಯನ್ನು ಮಾಡುವ ಮೂಲಕ, ಅತಿ ಹೆಚ್ಚು ಕಾರ್ಯಗಳಲ್ಲಿ ದೇಹವನ್ನು ಶ್ರಮಿಸುವ ಮೂಲಕ ಆ ಒಂದು ಆಧ್ಯಾತ್ಮಿಕ ಶಕ್ತಿ ಎಂಬತಕ್ಕಂಥದ್ದು ನಷ್ಟವಾಗುತ್ತೆ. ಈ ಇಷ್ಟು ವಿಷಯಗಳಲ್ಲಿ ಯಾವ ವಿಚಾರ ಎಷ್ಟು ಬೇಕು ಅಷ್ಟು ಮಾತ್ರ ಆಚರಣೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಧ್ಯಾನದಲ್ಲಿ ಪ್ರಗತಿ ಲಭ್ಯವಾಗುತ್ತೆ. ಒಂದು ಜೀವ 1 kg ಶಕ್ತಿಯನ್ನ ಪಡೆದರೆ ದಿನಕ್ಕೆ 10 kg ಶಕ್ತಿಯನ್ನ ಖರ್ಚು ಮಾಡುತ್ತೆ. ಹಾಗೆಯೇ ಧ್ಯಾನದಲ್ಲಿ ಪಡೆದಂತಹ ಶಕ್ತಿಯಲ್ಲಿ ಪ್ರಗತಿ ಆಗಬೇಕಂದ್ರೆ ಅದನ್ನ ಯೋಜಿತ ರೂಪದಲ್ಲಿ, ಸಕಾರಾತ್ಮಕತೆಯ ರೂಪದಲ್ಲಿ ಅದನ್ನ ಬಳಸ್ತಕ್ಕಂಥ ಕಾರ್ಯವನ್ನ ಮಾಡಬೇಕು, ಜೊತೆಗೆ ಉಳಿಸ್ತಕ್ಕಂಥ ಕಾರ್ಯವನ್ನ ಮಾಡಬೇಕು. ಜೊತೆ ಜೊತೆಗೆ ಆ ಒಂದು ಸಕಾರಾತ್ಮಕತೆ ಎನರ್ಜಿ ಹೆಚ್ಚುಗೊಳ್ಳುವಿಕೆಗೆ ಏನು ಕಾರ್ಯವನ್ನು ಮಾಡಬೇಕು? ಭಗವಂತನ ನಾಮಸ್ಮರಣೆ, ಜಪ ಆಗಿರ್ಬೋದು, ಹಾಗೆಯೇ ಭಗವಂತನ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಕೂಡ ಅದಕ್ಕೆ ಕರ್ಮಯೋಗಿಯಾಗಿ ಕಾರ್ಯವನ್ನು ಮಾಡಿ ಅಂತ ನಾನು ಹೇಳ್ತಾ ಇರ್ತೇನೆ. ಈ ಒಂದು ಕರ್ಮಯೋಗಿಯಾಗಿ ಕಾರ್ಯವನ್ನು ಮಾಡುವ ಕಾರಣ ಧ್ಯಾನದಲ್ಲಿ ಪ್ರಗತಿ, ಸಕಾರಾತ್ಮಕ ಪ್ರಗತಿ ಲಭ್ಯವಾಗುತ್ತೆ. ಧ್ಯಾನದಲ್ಲಿ ಪ್ರಗತಿ ಲಭ್ಯ ಆಗ್ಬೇಕಂದ್ರೆ ಬೆಳಗ್ಗೆ ಸಾಯಂಕಾಲ ಕೇವಲ ಕೂತ್ಕೊಂಡು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಮಾತ್ರ ಪ್ರಗತಿ ಲಭ್ಯ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ಊರ್ಜೆಯನ್ನ ಉಳಿಸಿಕೊಳ್ತಕ್ಕಂಥದ್ದು, ಅದರ ಸಕಾರಾತ್ಮಕ ಬೆಳವಣಿಗೆಗೆ ಸಹಕಾರವನ್ನ ನೀಡ್ತಕ್ಕಂಥದ್ದು, ಅದನ್ನ ತಪ್ಪು ಕಾರ್ಯಗಳಿಗೆ ಬಳಸದೇ ಇರ್ತಕ್ಕಂಥದ್ದು, ಹಾಗೆಯೇ ಆ ಧ್ಯಾನದ ಶಕ್ತಿ ಎಂಬತಕ್ಕಂಥದ್ದು ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಊರ್ಜೆ ಹೆಚ್ಚಾಗುವ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಧ್ಯಾನದಲ್ಲಿ ಪ್ರಗತಿ ಲಭ್ಯವಾಗುತ್ತೆ. ಉದಾಹರಣೆಗೆ, ಯಾವ ಸಕಾರಾತ್ಮಕ ಎನರ್ಜಿಯಿಂದ ಒಂದು ಮನುಷ್ಯ ಒಂದು ವರ್ಷದ ಕಾರ್ಯವನ್ನು ಒಂದು ತಿಂಗಳಲ್ಲಿ ಮುಗಿಸಬಲ್ಲ, ಅಂತಹ ಕಾರ್ಯಗಳಿಗೆ ಸಕಾರಾತ್ಮಕ ಎನರ್ಜಿಯನ್ನ ನೀವು ಬಳಸೋದ್ರಿಂದ ಏನಾಗುತ್ತೆ? ಹೆಚ್ಚು ಪ್ರಗತಿ ಆಗುತ್ತೆ. ಅದೇ ಮನುಷ್ಯ ಎನರ್ಜಿ ಇಲ್ಲದೆ ಒಂದು ವರ್ಷಗಳ ಕಾಲ ನಿರಂತರ ಪ್ರಯತ್ನವನ್ನು ಮಾಡಿದಂತಹ ಪಕ್ಷದಲ್ಲಿ, ಶಕ್ತಿ ಇಲ್ಲದಂತಹ ಪಕ್ಷದಲ್ಲಿ ಏನಾಗುತ್ತೆ? 11 ತಿಂಗಳು ನಷ್ಟ ಆಗುತ್ತೆ. ಒಂದು ತಿಂಗಳ ಕಾರ್ಯ 11 ತಿಂಗಳು 12 ತಿಂಗಳು ತೆಗೆದುಕೊಳ್ಳುತ್ತೆ. ಇದಕ್ಕೆ ಕಾರಣ ಏನು? ಅನಾವಶ್ಯಕ ಶಕ್ತಿಯ ಖರ್ಚು, ಧ್ಯಾನಾಭ್ಯಾಸದಲ್ಲಿ ಪಡೆದಂತಹ ಶಕ್ತಿಗೆ ಹಾನಿ ಉಂಟಾಗ್ತಕ್ಕಂಥ ಕಾರ್ಯಾವಳಿಗಳು ಏನು ಜರುಗ್ತಾ, ಸುರಕ್ಷತೆ ಇಲ್ಲದೆ ಮಾಡ್ತಕ್ಕಂತಹ ಧ್ಯಾನ, ಸಕಾರಾತ್ಮಕ ಉದ್ದೇಶ ಇಲ್ಲದೆ ಮಾಡ್ತಕ್ಕಂಥ ಧ್ಯಾನ, ಧ್ಯಾನದಿಂದ ಪಡೆದ ಶಕ್ತಿಯನ್ನ ಸಕಾರಾತ್ಮಕವಾಗಿ ಬಳಸದೇ ಇರ್ತಕ್ಕಂಥದ್ದು, ಇದರ ನಷ್ಟ ಆಗುವಿಕೆಗೆ ಒಂದು ತಿಂಗಳು ಆಗ್ತಕ್ಕಂಥ ಕಾರ್ಯವನ್ನ ಒಂದು ವರ್ಷದವರೆಗೆ ಕೂಡ ನಿರಂತರ ಕಾರ್ಯಚಟುವಟಿಕೆಯಲ್ಲಿ ಶಕ್ತಿಯನ್ನ ಕಳೀತಕ್ಕಂಥದ್ದಿರುತ್ತೆ. ಹಾಗಾಗಿ ಧ್ಯಾನಾಭ್ಯಾಸದಲ್ಲಿ ಶಕ್ತಿಯನ್ನ ಪಡೆಯುವುದರ ಜೊತೆ ಜೊತೆಗೆ ದೈವಿಕ ಆಚರಣೆಗಳನ್ನು ಕೂಡ ನೀವು ಮಾಡೋದ್ರಿಂದ ಅದರಲ್ಲಿ ಪ್ರಗತಿ ಸಾಧ್ಯ ಅಂತ ಹೇಳ್ತಾ, ಗಣಪತಿಯಿಂದ ಆದಿಪರಾಶಕ್ತಿಗೆ, ನಾರಾಯಣದಿಂದ ಮಹಾದೇವನವರೆಗೆ, ಗುರು ಶ್ರೇಷ್ಠ ನಮ್ಮ ಪೂಜ್ಯ ಶ್ರೇಷ್ಠ ಆತ್ಮಗಳ ಪರಮಾತ್ಮ ಮಾತೆ ಆದಿಪರಾಶಕ್ತಿ ನಮನವನ್ನು ಸಲ್ಲಿಸಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ನಿಮ್ಮಲ್ಲಿ ನೀವು ಸಂಕಲ್ಪ ಮಾಡಿ ಶಾಂತ ಚಿತ್ತರಾಗಿ ದೇಹಮಂಡಲದ ಮೇಲೆ ಗಮನವನ್ನು ಇರಿಸಿ, ಬುದ್ಧಿಮಂಡಲವನ್ನು ಶಾಂತಗೊಳಿಸಿ, ಜೀವನ ಸ್ಥಿತಿಗತಿಗಳನ್ನ ಅತ್ಯುತ್ತಮವಾದಂತಹ ಒಂದು ತೇಲುವ ನೀರಿನಂತೆ ಶಾಂತವಾಗಿ, ಒಂದು ಬೀಸುವ ಗಾಳಿಯಂತೆ ಶಾಂತವಾಗಿ, ಒಂದು ಬೆಳಗುವ ಕಿರಣದಂತೆ ಶಾಂತವಾಗಿ ತನ್ನನ್ನು ತಾನು ಶಾಂತವಾಗಿರಿಸಿ ಸಂಕಲ್ಪ ಮಾಡಿ, ನಾನೊಂದು ಶ್ರೇಷ್ಠಾತ್ಮ, ಜಾಗೃತಾತ್ಮ, ಮೂರು ತತ್ವದವರು, ಐದು ತತ್ವದವರು, ಅನ್ನ ತತ್ವದವರು, ಭಿನ್ನ ತತ್ವದವರು, ಸಕಾರಾತ್ಮಕ ಶಕ್ತಿ ಅರ್ಜನೆ ಮಾಡ್ತಕ್ಕಂಥವ್ರು ತಮ್ಮ ತಮ್ಮಲ್ಲಿ ಸಂಕಲ್ಪಗಳನ್ನ ಮಾಡಿ, ನಾನೊಂದು ಜಾಗೃತಾತ್ಮ, ಶ್ರೇಷ್ಠಾತ್ಮ, ದಿವ್ಯಾತ್ಮ, ಪರಮತತ್ವದಿಂದ ನಿರ್ಮಾಣವಾಗಿದ್ದೇನೆ, ಪರಮ ಪವಿತ್ರವಾಗಿದ್ದೇನೆ, ಪ್ರಕಾಶಮಾನವಾಗಿದ್ದೇನೆ, ಜಾಗೃತವಾಗಿದ್ದೇನೆ. ನಾನು ಪರಬ್ರಹ್ಮ ಪರಮಾತ್ಮನ ವಿಶೇಷವಾದಂತಹ ರಚನೆ. ನನ್ನ ಆತ್ಮಸ್ವರೂಪ ಎಂಬತಕ್ಕಂಥದ್ದು ಪ್ರಕಾಶಮಾನ ರೂಪವಾಗಿದೆ. ಪಂಚತತ್ವದಿಂದ ಪರಮತತ್ವಕ್ಕೆ ನಾನು ಬದಲಾಗುತ್ತಿದ್ದೇನೆ ಎಂಬ ಸಂಕಲ್ಪಗಳನ್ನು ತಮ್ಮಲ್ಲಿ ತಾವು ಮಾಡಿ, ನನ್ನ ದೇಹದ ಸುತ್ತ ಅಂದರೆ ಭೌತಿಕ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರದ ಸುತ್ತ ಸುರಕ್ಷಾ ಚಕ್ರ ಎಂಬತಕ್ಕಂಥದ್ದು ನಿರ್ಮಾಣವಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಆಂತರಿಕ ಬಾಹ್ಯ ಎಲ್ಲ ನೆಗೆಟಿವಿಟಿಯನ್ನು ಕೂಡ ನಷ್ಟಗೊಳಿಸಿದೆ. ಯಾವ ಹಾನಿಕಾರಕ ಸಂಕಲ್ಪಗಳು ಆ ಸಂಕಲ್ಪಗಳು ಕೂಡ ನಷ್ಟವಾಗುತ್ತಿವೆ. ಯಾವ ಹಾನಿಕಾರಕ ಶಕ್ತಿಗಳು ಆ ಶಕ್ತಿಗಳು ಕೂಡ ನಷ್ಟವಾಗುತ್ತಿದೆ. ಯಾವುದು ಹಾನಿಕಾರಕ ಅಂಶಗಳು ಆ ಅಂಶಗಳು ಕೂಡ ನಷ್ಟವಾಗುತ್ತಿದೆ. ಭೌತಿಕ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಸಕಾರಾತ್ಮಕವಾಗಿ ಸಕಾರಾತ್ಮಕ ಎನರ್ಜಿಯನ್ನ ಪಡೀತಾ ಪ್ರಗತಿಯನ್ನ ಕಾಣ್ತಿದೆ ಎಂಬ ಸಂಕಲ್ಪವನ್ನ ತಮ್ಮಲ್ಲಿ ತಾವು ಮಾಡಿ, ತಮಗೆ ಗೊತ್ತಾಗದಿದ್ರೆ ಅವ್ರು ಏನು ಹೇಳಿದ್ರು ಅದೇ ಸಂಕಲ್ಪ ನಾನು ಮಾಡಿದ್ದೇನೆ ಎಂಬತಕ್ಕಂಥ ಸಂಕಲ್ಪವನ್ನು ಮಾಡಿದಂಥ ಪಕ್ಷದಲ್ಲೂ ಕೂಡ ನಾ ಹೇಳಿದಂಥ ಸಂಕಲ್ಪ ನಿಮ್ಮಲ್ಲೂ ಕೂಡ ಪ್ರಕಟವಾಗುತ್ತೆ. ಅದೇ ಸಂಕಲ್ಪವನ್ನ ಮಾಡಿದಂತೆ ಆಗುತ್ತೆ. ಧ್ಯಾನದಲ್ಲಿ ಪ್ರಗತಿ, ದೇಹಮಂಡಲದ ಮೇಲೆ ಏಕ ಕ್ಷಣದಲ್ಲಿ ಗಮನವನ್ನು ಕೇಂದ್ರೀಕರಿಸ್ತಕ್ಕಂಥದ್ದು. ಧ್ಯಾನದಲ್ಲಿ ಪ್ರಗತಿ, ಸೂಕ್ಷ್ಮ ಶರೀರದ ಸ್ಥಿತಿಗತಿ ಮತ್ತು ಆರೋಗ್ಯಪೂರ್ಣ ಸ್ಥಿತಿಯನ್ನ ಕ್ಷಣದಲ್ಲಿ ತಿಳಿತಕ್ಕಂಥದ್ದು. ಧ್ಯಾನದಲ್ಲಿ ಪ್ರಗತಿ, ಕಾರಣ ಶರೀರದ ವ್ಯಾಪ್ತಿ ಅಂದ್ರೆ ಆಭಾಮಂಡಲ ಪ್ರಕಾಶಮಾನವಾಗಿ ಇರ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಿರ್ತಕ್ಕಂತಹ ಸ್ಥಿತಿಯನ್ನ ಆಂತರಿಕ ಕಣ್ಣುಗಳಲ್ಲಿ ಕ್ಷಣದಲ್ಲಿ ಗಮನಿಸ್ತಕ್ಕಂಥದ್ದು ಧ್ಯಾನದಲ್ಲಿ ಪ್ರಗತಿ ಆಗಿದೆ. ಶ್ರವಣಗಳೆಲ್ಲವನ್ನೂ ಕೂಡ ದೂರೀಕರಿಸಿ ಶಾಂತ ಸ್ಥಿತಿಯನ್ನ ಕಾಪಾಡಿಕೊಳ್ತಕ್ಕಂಥದ್ದು ಕೂಡ ಧ್ಯಾನದಲ್ಲಿ ಪ್ರಗತಿ. ಶ್ರವಣ ಸ್ಥಿತಿ ಅಂದ್ರೆ ಯಾವುದೇ ಧ್ವನಿಗಳು ಅಡ್ಡ ಬರಲಿ, ಉದ್ದ ಬರಲಿ, ಕಿರುಚುತ್ತಾ ಇರಲಿ, ಪರುಚ್ತಾ ಇರಲಿ, ಅರುಚುತ್ತಾ ಇರಲಿ, ಯಾವುದೇ ರೀತಿಯಾದಂಥ ತರಂಗಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಆ ತರಂಗಗಳಿಗೂ ನನಗೂ ಸಂಬಂಧವೇ ಇಲ್ಲ ಎಂಬಂತೆ ತನ್ನನ್ನ ತಾನು ಸದೃಢವಾಗಿ ಇರಿಸಿಕೊಳ್ತಕ್ಕಂಥದ್ದು, ಶಬ್ದಗಳಿಂದ ಮುಕ್ತವಾಗಿರ್ತಕ್ಕಂಥದ್ದು ಕೂಡ ಧ್ಯಾನದಲ್ಲಿ ಪ್ರಗತಿಯೇ ಆಗಿದೆ. ಹಾಗಾಗಿ ವಿಷಯಗಳು ಎಂಬತಕ್ಕಂಥ ಅಲೆಗಳೇನಿದ್ದಾವೆ, ವಿಷಯ ಎಂಬತಕ್ಕಂತಹ ಸಂಕಲ್ಪದ ವೇವ್ಸ್ಗಳೇನಿದ್ದಾವೆ, ಆ ವೇವ್ಸ್ಗಳನ್ನು ತಡೆಗಟ್ಟತಕ್ಕಂಥದ್ದು ತನಗೆ ಬೇಕಾದಂತಹ ಸಕಾರಾತ್ಮಕ ಎನರ್ಜಿ, ಸಕಾರಾತ್ಮಕ ಊರ್ಜೆ, ಯಾವುದು ಬುದ್ಧಿಯನ್ನು ಶುದ್ಧಗೊಳಿಸುತ್ತೆ, ಯಾವುದು ಬುದ್ಧಿಯನ್ನು ಶಕ್ತಿಗೊಳಿಸುತ್ತೆ, ಯಾವುದು ಬುದ್ಧಿ ಸಕಾರಾತ್ಮಕವಾಗಿ ಕಾರ್ಯ ಮಾಡುತ್ತೆ ಅಂತ ಸಂಕಲ್ಪಗಳಿಗೆ ತನ್ನ ತನ್ನ ಮಿದುಳಿನ ಕೇಂದ್ರದ ದ್ವಾರಗಳನ್ನು ತೆರೀತಕ್ಕಂಥದ್ದು. ಯಾವ ಟೀಯನ್ನ ಸೋಸಿದ ನಂತರ ಟೀ ಪುಡಿಯನ್ನ ಸೋಸಿದ ನಂತರ ಮಿಶ್ರಣಕ್ಕೆ ನಾವೇನ್ ಮಾಡ್ತೇವೆ? ಟೀ ಪುಡಿ, ಸಕ್ಕರೆ, ಹಾಲು ಇಷ್ಟನ್ನ ಹಾಕಿ ಏಲಕ್ಕಿ ಇತ್ಯಾದಿ ತಮ್ಮ ತಮ್ಮ ರುಚಿಗನುಗುಣವಾಗಿ ಹೇಗೆ ಮಾಡ್ತೀರ ಅದನ್ನ ನೇರವಾಗಿ ಕಾಯಿಸಿದ ತಕ್ಷಣ ಲೋಟಕ್ಕೆ ಹಾಕೊಂಡು ಯಾರೂ ಕುಡಿಯೋದಿಲ್ಲ. ಅದನ್ನ ಸೋಸುವಿಕೆ ಎಂದು, ಆ ಸೋಸುವಿಕೆ ಕಾರಣದಿಂದ ಸೋಸುವಿದ ನಂತರ ಆ ಒಂದು ಟೀಯನ್ನ ಕುಡಿಯಲಾಗುತ್ತೆ. ಯಾವುದು ಬೇಡದ ತ್ಯಾಜ್ಯ ಅದನ್ನ ಯಾವುದೋ ಹೂವಿನ ಗಿಡಗಳಿಗೋ ಅಥವಾ ಬೇರೆ ಕಡೆಗೋ ಅದನ್ನ ವರ್ಗಾಯಿಸಲಾಗುತ್ತೆ. ಹಾಗಾಗಿ ಯಾವ ಟೀಯನ್ನ ನೀವು ಸೋಸಿಕೊಂಡು ಕುಡಿದ್ರೋ ಅದೇ ರೀತಿಯಾಗಿ ಸಂಕಲ್ಪಗಳು ಬೇಕಾದಷ್ಟಿದೆ. ಸಂಕಲ್ಪಗಳು ಪೂರ್ವದಲ್ಲಿ ಆಡಿರ್ತಕ್ಕಂಥ ಎಲ್ಲಾ ಸಂಕಲ್ಪಗಳಿವೆ, ಅವಕ್ಕೆ ಸಾವಿಲ್ಲ, ಸಂಕಲ್ಪಗಳಿಗೆ ಸಾವಿಲ್ಲ. ಅದರಿಂದಾಗಿ ಮನುಷ್ಯ ಯಾವುದೋ ಒಂದು ವಿಚಾರವನ್ನ ಯಾವುದೋ ಮನೆಯ ಮೂಲೆಯಲ್ಲಿ, ಯಾವುದೋ ಜಾಗದಲ್ಲಿ, ಯಾವುದೋ ಕಾಡಿನಲ್ಲಿ ಆಲೋಚನೆ ಮಾಡ್ತಾನೆ. ಆ ಆಲೋಚನೆಗೆ ಸಂಬಂಧಪಟ್ಟಂಥ ವಿಷಯಗಳು ಬರ್ತಾ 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 ಅವನು ಒಂದು ಅಂಶವನ್ನ ಜ್ಞಾನ ಮಾಡಿದ್ರೆ, ಒಂದು ಪದವನ್ನ ಜ್ಞಾನ ಮಾಡಿದ್ರೆ ಒಂದು ದಿನ, ಒಂದು ವಾರ, ಒಂದು ತಿಂಗಳು ಅನ್ನೋದ್ರೊಳಗೆ ಸಾವಿರಾರು ಲಕ್ಷಾಂತರ ಸಂಕಲ್ಪಗಳು ಅವನ ಸುತ್ತಮುತ್ತ ಸುಳಿಯುತ್ತವೆ. ಏಕೆಂದ್ರೆ ಇಲ್ಲಿವರೆಗೆ ಯಾರು ಹುಟ್ಟು ಹೋಗಿದ್ರು ಅಂತ ಸಂಕಲ್ಪಗಳನ್ನ ಬೇಕಾದಷ್ಟು ಮಾಡಿದ್ದಾರೆ. ಅದರಿಂದಾಗಿ ಸಂಕಲ್ಪಗಳು ಜೀವಿತವಿರುವ ಕಾರಣದಿಂದ ಶಕ್ತಿ ಹೇಗೆ ನಷ್ಟವಾಗುವುದಿಲ್ಲ. ಶಕ್ತಿಯ ಕೇಂದ್ರಗಳಲ್ಲಿ ಸ್ವರತರಂಗಗಳು ಹೇಗಿದ್ದಾವೋ ಹಾಗೆ ಸಂಕಲ್ಪಗಳು ಕೂಡ ಜೀವಿತವಾಗಿದ್ದಾವೆ. ಅದರಿಂದಾಗಿ ಬರ್ತಕ್ಕಂಥ ಸಂಕಲ್ಪಗಳು ಅಗಾಧ ಸ್ವರೂಪ, ಅಗಾಧ ರೂಪ, ಅಗಾಧ ಶಕ್ತಿ ಮತ್ತು ಅಗಾಧವಾದಂಥ ಕಾರ್ಯಗಳನ್ನು ಮಾಡಿಸ್ತಕ್ಕಂಥ ಬಲಿಷ್ಠ ಶಕ್ತಿಯನ್ನು ಹೊಂದಿದ್ದಾವೆ. ಅದರಿಂದಾಗಿ ಜೀವಕ್ಕೆ ಯಾವುದು ಬೇಕು ಆ ಒಂದು ಸಂಕಲ್ಪಗಳನ್ನು ಮಾತ್ರ ಟೀಯಂತೆ ಸ್ವೀಕರಿಸಿ, ಯಾವುದು ತ್ಯಾಜ್ಯ ಅದೆಲ್ಲವನ್ನು ಕೂಡ ಸೋಸಿ ದೂರೀಕರಿಸ್ತಕ್ಕಂಥ ಸಂಕಲ್ಪದ ಮೂಲಕ ಆ ಒಂದು ನಿಯಂತ್ರಣದ ಪರದೆಯನ್ನು ನಿರ್ಮಾಣ ಮಾಡಿ ಆ ಪರದೆಯಿಂದ ಆಚೆ ಇರಲಿ. ಅದಕ್ಕೆ ಆಭಾಮಂಡಲ ಎಂದು ಕರೆಯುತ್ತೇವೆ. ಆ ಪರದೆ ಯಾವುದು? ಆಭಾಮಂಡಲ ಎಂದು ಕರೆಯುತ್ತೇವೆ. ಸಕಾರಾತ್ಮಕ ಎನರ್ಜಿ ಇದ್ದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಸಂಕಲ್ಪಗಳಿಗೆ ಮಾತ್ರ ಆಹ್ವಾನ, ಸ್ವಾಗತ. ಅನ್ಯ ಸಂಕಲ್ಪಗಳಿಗೆ ಅಲ್ಲೇ ದೂರೀಕರಿಸ್ತಕ್ಕಂಥದ್ದು, ತಡೆಗಟ್ಟತಕ್ಕಂಥದ್ದು, ಹಾಗೆ ವಾಪಸ್ಸು ಕಳಿಸ್ತಕ್ಕಂತಹ ಸಂಕಲ್ಪಗಳನ್ನು ನೀವು ಮಾಡಿದಂತಹ ಪಕ್ಷದಲ್ಲಿ ಈ ಸುರಕ್ಷಾ ಚಕ್ರ ಎಂಬತಕ್ಕಂಥದ್ದು ಏನಿದೆ, ಆ ಪ್ರಕಾಶಮಾನವಂತ ಆಭಾಮಂಡಲ ಏನಿದೆ ಅದಕ್ಕೆ ಮ್ಯಾಚಿಂಗ್ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಅಂತ ಸಂಕಲ್ಪಗಳು ದೂರ ಹೋಗುತ್ತವೆ. ಇದು ಧ್ಯಾನದಲ್ಲಿ ಪ್ರಗತಿ. ತನ್ನ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರದತ್ತ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿ ಆಂತರಿಕ ಬಾಹ್ಯ ಎರಡು ಕಡೆ ಕೂಡ ನೆಗೆಟಿವಿಟಿಯನ್ನ ದೂರಗೊಳಿಸಿ ದೇಹವನ್ನ ಒಂದು ಕೇಂದ್ರ ಮಂಡಲವನ್ನಾಗಿ ಮಾಡಿ ಜಾಗೃತ ಶಕ್ತಿ, ಶಬ್ದಗಳನ್ನು ಸ್ವೀಕರಿಸುತ್ತೆ, ವಿಚಾರಗಳನ್ನು ಸ್ವೀಕರಿಸುತ್ತೆ, ಶಬ್ದಗಳಲ್ಲಿ ಆಯ್ಕೆ ಮಾಡ್ಕೊಳ್ಳುತ್ತೆ, ವಿಚಾರಗಳಲ್ಲಿ ಆಯ್ಕೆ ಮಾಡ್ಕೊಳ್ಳುತ್ತೆ, ದೇಹ ಕಾರ್ಯವನ್ನು ಮಾಡುತ್ತೆ, ದೇಹ ಕಾರ್ಯವನ್ನು ಮಾಡೋದಿಲ್ಲ, ಶಾಂತವಾಗಿ ಇರುತ್ತೆ, ಕ್ರಿಯಾತ್ಮಕವಾಗಿ ಕೂಡ ಇರುತ್ತೆ. ಈ ರೀತಿಯಾದಂಥ ಒಂದು ಶಕ್ತಿ ಸಂಯೋಜನೆಯ ಒಂದು ಕೇಂದ್ರ ಅದು ಸೂರ್ಯದೇವನಂತೆ. ತನ್ನಲ್ಲಿ ತಾನು ಪ್ರಕಾಶಮಯವಾಗಿ ತನ್ನಲ್ಲಿ ತಾನು ಪ್ರಕಾಶಮಯವಾಗಿ ಉದಯೋನ್ಮುಖ ಸೂರ್ಯದೇವನಂತೆ, ಹುಣ್ಣಿಮೆ ಚಂದ್ರದೇವನಂತೆ ತನ್ನನ್ನು ತಾನು ಪ್ರಕಾಶಿತಗೊಳಿಸಿ. ಇದೇ ಊರ್ಜೆ ನಿಮ್ಮ ನಿಜವಾದ ಊರ್ಜೆ, ನಿಜವಾದ ಶಕ್ತಿ, ನಿಮ್ಮ ಸ್ವರೂಪ ಆತ್ಮಾವಿನಾಶಿ, ಆತ್ಮದ ಸ್ವರೂಪ ಪ್ರಕಾಶಮಾನತೆ. ಹಾಗಾಗಿ ಸೂರ್ಯದೇವ ಹೇಗೆ ನಭೋಮಂಡಲದಲ್ಲಿ ಇಹುದೋ ಅದರಂತೆ ನಮ್ಮ ಶಕ್ತಿಯು, ಅದರಂತೆ ನಮ್ಮ ಕಾಂತಿಯು, ಅದರಂತೆ ನಮ್ಮ ರೂಪವು. ಹಾಗಾಗಿ ಉದಯೋನ್ಮುಖ ಸೂರ್ಯದೇವನಂತೆ ಪ್ರಶಾಂತವಾಗಿರುತ್ತೆ, ಸುಂದರವಾಗಿರುತ್ತೆ, ಶಕ್ತಿಯುತವಾಗಿರುತ್ತೆ. ಹಾಗೆ ಚಂದ್ರದೇವ ಕೂಡ ಹುಣ್ಣಿಮೆಯ ಸಂದರ್ಭದಲ್ಲಿ ಪ್ರಕಾಶಮಾನವಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಶಾಂತಿಯುತವಾಗಿರುತ್ತೆ. ಹಾಗೇ ನಮ್ಮ ಮೂಲ ಸ್ವರೂಪ ಆತ್ಮದ ಸ್ವರೂಪ ಆಗಿದೆ. ಅದರಿಂದಾಗಿ ಪ್ರಕಾಶಮಾನ ಸ್ಥಿತಿಗೆ ಪರಿವರ್ತಿತರಾಗಿ, ಕರ್ಮಾತೀತ, ಗುಣಾತೀತ, ಭಾವಾತೀತರಾಗಿ ಈ ಸಂಕಲ್ಪವನ್ನು ತಮ್ಮಲ್ಲಿ ತಾವು ಮಾಡಿ ಕರ್ಮಗಳಿಂದ ಮುಕ್ತ, ಭಾವಗಳಿಂದ ಮುಕ್ತ, ಗುಣಗಳಿಂದ ಸತ್ವಗುಣ, ರಜೋಗುಣ, ತಮಗುಣಗಳಿಂದ ಮುಕ್ತ, ಯಾವುದೇ ರೀತಿಯಾದಂಥ ಭಾವ ಬಂಧನ ಎಂಬತಕ್ಕಂಥದ್ದಿಲ್ಲ, ಬಂಧನಗಳಿಂದ ಮುಕ್ತ, ಸುಕರ್ಮ ಕುಕರ್ಮಗಳಿಂದಲೂ ಕೂಡ ಮುಕ್ತ, ಪರಿಣಾಮಗಳಿಂದಲೂ ಕೂಡ ಮುಕ್ತ, ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗಿ ಮೂರು ತತ್ವದವರು, ಐದು ತತ್ವದವರು, ಅನ್ಯ ತತ್ವದವರು, ಭಿನ್ನ ತತ್ವದವರು ತಮ್ಮ ತಮ್ಮ ಸ್ಥಿತಿಗನುಗುಣವಾಗಿ ಸ್ಥಾನ ಪರ್ಯಟನೆ ಮಾಡಿ, ಸ್ಥಾನ ಪರಿವರ್ತನೆ ಮಾಡಿ, ಸ್ಥಾನಾಂತರ ಮಾಡಿ, ಸ್ಥಾನಾಂತರಗೊಳಿಸಿ ಕಾಲಾತೀತ ಲೋಕಕ್ಕೆ ಪರಿವರ್ತಿತರಾಗಿ ಪ್ರಕಾಶಮಾನ ಸ್ವರೂಪದಲ್ಲಿ ಪ್ರಕಟಿತವಾಗಿ ಜ್ಯೋತಿಮಾತೆಗೆ ನಮನವನ್ನು ಸಲ್ಲಿಸಿ, ಸೂರ್ಯದೇವನಿಗೆ, ಚಂದ್ರದೇವನಿಗೆ, ನಕ್ಷತ್ರ ಮಾತೆಗೆ, ಅಗ್ನಿದೇವನಿಗೆ ನಮನವನ್ನು ಸಲ್ಲಿಸಿ ತನ್ನ ಪ್ರಕಾಶತೆಯ ದಾರಿಯನ್ನು ದೇವಯಾನ ಮಾರ್ಗ. ದೇವಯಾನ ಮಾರ್ಗ ಅಂದ್ರೆ ದೇವ, ದೈವಶಕ್ತಿ, ದೈವಶಕ್ತಿ ಸಕಾರಾತ್ಮಕ ಶಕ್ತಿ, ಪ್ರಕಾಶಮಾನತೆ, ಸಕಾರಾತ್ಮಕದಿಂದ ಉಳ್ಳಂಥವ್ರು, ಸಕಾರಾತ್ಮಕವಾಗಿರ್ತಕ್ಕಂಥವ್ರು, ಕತ್ತಲಿಂದ ಕೂಡಿಲ್ಲ, ಪ್ರಕಾಶಮಾನವಾಗಿ ಕೂಡಿದ್ದಾರೆ. ಅದರಿಂದಾಗಿ ಅದು ದೇವ ಯಾನ ಅಂದ್ರೆ ಪ್ರಯಾಣ, ದೇವಯಾನ ಮಾರ್ಗ, ದೇವರು ಪ್ರಯಾಣವನ್ನು ಮಾಡ್ತಕ್ಕಂತಹ ಮಾರ್ಗ. ಅದರಿಂದಾಗಿ ಜ್ಯೋತಿ ಮಾತೆಗೆ ನಮನವನ್ನು ಸಲ್ಲಿಸಿ, ಸೂರ್ಯದೇವ ಚಂದ್ರ ನಕ್ಷತ್ರ ಮಾತೆಗೆ, ಅಗ್ನಿದೇವನಿಗೆ ನಮನವನ್ನ ಸಲ್ಲಿಸಿ ತನ್ನನ್ನು ತಾನು ಪ್ರಕಾಶಿತಗೊಳಿಸಿ ಆ ಮಾರ್ಗದಲ್ಲಿ ಸಾಗಲು ನಮನವನ್ನ ಸಲ್ಲಿಸಿ ದಾರಿಯನ್ನ ಪ್ರಶಸ್ತಗೊಳಿಸುವ ನಿಟ್ಟಿನಲ್ಲಿ ತನ್ನಲ್ಲಿ ತಾನು ಸಮರ್ಪಿತರಾಗಿ ಊರು ನಗರವನ್ನು ಬಿಟ್ಟು, ಪ್ರದೇಶವನ್ನು ಬಿಟ್ಟು, ಭೂಮಂಡಲ, ಸೌರಮಂಡಲ, ಯೂನಿವರ್ಸ್, ಗ್ಯಾಲಕ್ಸಿಗಳನ್ನು ಬಿಟ್ಟು, ಅನ್ಯ ಬ್ರಹ್ಮಾಂಡಗಳನ್ನು ಬಿಟ್ಟು, ಹುಟ್ಟುತ್ತಿರುವ, ಹುಟ್ಟಿರುವ ಮತ್ತು ಲೀನವಾಗುತ್ತಿರುವ ಬ್ರಹ್ಮಾಂಡಗಳನ್ನ ಬಿಟ್ಟು, ಯೂನಿವರ್ಸ್ ಗ್ಯಾಲಕ್ಸಿಗಳನ್ನ ಬಿಟ್ಟು, ಯಾವ ಲೋಕ ಸ್ಥಿರವಾಗಿರುವುದು, ಯಾವ ಲೋಕ ಸಕಾರಾತ್ಮಕವಾಗಿರುವುದು, ಯಾವ ಲೋಕ ಪ್ರಕಾಶಮಾನವಾಗಿರುವುದು, ನಿರಂತರವಾಗಿರುವುದು, ಶಕ್ತಿಯುತವಾಗಿರುವುದು, ಪ್ರಭಾವಶಾಲಿಯಾಗಿರುವುದು, ಅವಿನಾಶಿ ಆ ಪರಬ್ರಹ್ಮ ಪರಮಾತ್ಮನ ಕ್ಷೇತ್ರಕ್ಕೆ ತನ್ನನ್ನ ತಾನು ಪ್ರಕಟಿತಗೊಳಿಸಿ ಸಾಧ್ಯವೇ? ಖಂಡಿತ ಸಾಧ್ಯವಿದೆ.
ಬೆಳಕೆಂಬ ಶಕ್ತಿ ಎಲ್ಲಿ ಬೇಕಂದರಲ್ಲಿ ಪ್ರಕಟವಾಗುವಾಗ ಬೆಂಕಿ ಕಡ್ಡಿಯೋ, ಮೇಣದ ಬತ್ತಿಯೋ, ಅಥವಾ ಬಲ್ಪೋ, ಅಥವಾ ಅನ್ಯ ಮಾರ್ಗವೋ, ಯಾವ ಜಾಗದಲ್ಲಿ ಬೇಕಾದರೂ ಪ್ರಕಟವಾಗತ್ತೆ. ನಾನು ಈ ಕತ್ತಲೆ ಜಾಗದಲ್ಲಿ ಪ್ರಕಟವಾಗುವುದಿಲ್ಲ, ಆ ಬೆಳಕಿನ ಜಾಗದಲ್ಲಿ ಪ್ರಕಟವಾಗುವುದಿಲ್ಲ ಅಂತ ಹೇಳೋದೇ ಇಲ್ಲ. ಆ ಪ್ರಕಾಶಮಾನ ಶಕ್ತಿ ಸಮಸ್ತದಲ್ಲೂ ಕೂಡ ಇರ್ತಕ್ಕಂಥದ್ದು. ಹಾಗೆಯೇ ಬೆಳಕಿಗೆ ಆ ಶಕ್ತಿ ಇರುವಾಗ ಆತ್ಮಜ್ಯೋತಿ ಪರಬ್ರಹ್ಮನ ಸಂತಾನ ಕ್ಷಣದಲ್ಲಿ ಪರಬ್ರಹ್ಮ ಪರಮಾತ್ಮನ ಸ್ಥಾನಕ್ಕೆ ಹೋಗುವುದು, ಅದು ನಮ್ಮ ಮೂಲ ಸ್ಥಾನ. ನಾವಲ್ಲಿಗೆ ಅರ್ಹರಾಗ್ಬೇಕಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗ್ಬೇಕು, ಪ್ರಕಾಶಮಾನವಾಗ್ಬೇಕು. ಇಲ್ಲಿ ಎಲ್ಲ ವಿಷಯಗಳನ್ನು ಕೂಡ ಕಳ್ಕೊಳ್ಬೇಕು. ಭೂಮಂಡಲಕ್ಕೆ ಮಾತ್ರ ಸೀಮಿತ ಪಂಚತತ್ವದ ದೇಹ, ಪಂಚತತ್ವದ ದೇಹದಲ್ಲಿನ ಕಾರ್ಯಾವಳಿಗಳು ಅಲ್ಲಿಗೂ ಇಲ್ಲಿಗೂ ಸಂಬಂಧ ಇಲ್ಲ, ಅಲ್ಲಿಗೂ ಇಲ್ಲಿಗೂ ಮ್ಯಾಚಿಂಗ್ ಆಗೋದಿಲ್ಲ. ಅದರಿಂದಾಗಿ ಪ್ರಕಾಶಮಾನವಾಗಿರ್ತಕ್ಕಂಥದ್ದು ಎಲ್ಲ ಭವಬಂಧನ ವಿಚಾರಧಾರೆಗಳೆಲ್ಲವನ್ನೂ ಕಳೆದು ನಮ್ಮ ಮೂಲ ಸ್ಥಿತಿ ಯಾವುದು? ಆ ಪರಬ್ರಹ್ಮ ಪರಮಾತ್ಮನ ಅಂಶದ ಪ್ರಕಾಶಮಾನ ಸ್ವರೂಪ. ಈ ಪ್ರಕಾಶಮಾನ ಸ್ವರೂಪದಲ್ಲಿ ಕ್ಷಣದಾರ್ಧದಲ್ಲಿ, ಕ್ಷಣಾರ್ಧದಲ್ಲಿ, ಕ್ಷಣಕಾಲದಲ್ಲಿ ಪರಬ್ರಹ್ಮ ಪರಮಾತ್ಮನ ಕ್ಷೇತ್ರಕ್ಕೆ ಪ್ರಸ್ತಾವನೆ ಅಂದ್ರೆ ನಾವೇ ಅಲ್ಲಿಗೆ ತಲುಪಬಹುದು. ತನ್ನನ್ನು ತಾನು ತಲುಪಿಸಿ.